ಅನೈತಿಕ ಸಂಬಂಧದ ಹಿನ್ನೆಲೆಯಲ್ಲಿ ಪತಿಯ ಕೊಲೆ, ಪತ್ನಿ ಹಾಗೂ ಪ್ರಿಯಕರ ಬಂಧನ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಮುಗುಳಿ ಗ್ರಾಮದ ಹೊರವಲಯದ ಜಮೀನಿನಲ್ಲಿ ಬಾವಿಯಲ್ಲಿ ಯುವಕನ ಶವ ಪತ್ತೆಯಾದ ಘಟನೆ ಇಡೀ ಭಾಗದಲ್ಲಿ ಸಂಚಲನ ಮೂಡಿಸಿದೆ. ಮೃತನನ್ನು ರೋಣ ಪಟ್ಟಣದ ಹಕಾರಿ ಕಾಲೋನಿಯ ನಿವಾಸಿ ಮೂವತ್ತು ವರ್ಷದ ಶಂಕರಪ್ಪ ಅಲಿಯಾಸ್ ಮುತ್ತು ಕೊಳ್ಳಿ ಎಂದು ಗುರುತಿಸಲಾಗಿದೆ. ಶ ಶಂಕಿತವಾಗಿ ಪತ್ನಿ ಅನೈತಿಕ ಸಂಬಂಧವೇ ಈ ಭೀಕರ ಹತ್ಯೆಗೆ ಕಾರಣವಾಗಿದೆ ಎನ್ನಲಾಗಿದೆ. ಮೊದಲು ಡ್ರೈವರ್ ಆಗಿದ್ದ ಶಂಕರಪ್ಪ ಕುರಹಟ್ಟಿ ಗ್ರಾಮದ ವಿದ್ಯಾ ಎಂಬುವರನ್ನು ಪ್ರೀತಿಸಿ ಮದುವೆಯಾದರು. ದಂಪತಿಗೆ ಎರಡು ಮಕ್ಕಳು ಇದ್ದರು. ಆದರೆ ವಿದ್ಯಾ ಮತ್ತೊಬ್ಬ ಡ್ರೈವರ್ ಶಿವಕುಮಾರ್ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದಳು. ಈ ವಿಷಯ ಶಂಕರಪ್ಪನಿಗೆ ಇತ್ತೀಚೆಗೆ ತಿಳಿದು ಬಂದಿದ್ದರಿಂದ ದಂಪತಿಯ ನಡುವೆ ಇದ್ದ ದ್ವೇಷ ಕೊನೆಯದಾಗಿ ಹತ್ಯೆಗೆ ತಿರುಗಿತು. ಪತ್ನಿ ವಿದ್ಯಾ ಮತ್ತು ಅವಳ ಪ್ರಿಯಕರ ಶಿವಕುಮಾರ್ ಶಂಕರಪ್ಪನನ್ನು ಕೊಂದು ಬಟ್ಟೆ ಹಾಗೂ ಹಾಸಿಗೆಯಿಂದ ಕೈಕಾಲು ಕಟ್ಟಿ ಶವವನ್ನು ಮುಗುಳಿ ಗ್ರಾಮದ ಹೊರವಲಯದ ಬಾವಿಗೆ ಎಸೆದಿದ್ದಾರೆ. ಈ ಸ್ಥಳವು ರೋಣದಿಂದ ಸುಮಾರು ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ. ಘಟನೆ ನಾಲ್ಕೈದು ದಿನಗಳ ಹಿಂದೆ ನಡೆದಿದ್ದು, ಶವವು ಇಂದು ಪತ್ತೆಯಾಗಿದೆ. ಸ್ಥಳಕ್ಕೆ ರೋಣ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ ವೇಳೆ ಪ್ರಕರಣ ಹಿನ್ನೆಲೆ ಬೆಳಕಿಗೆ ಬಂದಿದೆ. ಈ ಸಂಬಂಧ ರೋಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report, Kannada Janashree news, Gadag.
ನಾಲ್ಕೈದು ದಿನ, ಒಂದು ಎಂಟು ದಿನ ಆಗೈತಿ. ಏನ ಒಂದು ಎಂಟು ದಿನನ ಆಗೈತಳ ಅವತ್ತ ಅವ್ರು ಹೇಳ್ದಂಗೆ ಏಳು ದಿನ ಆಗೈತೆ ಅಂತಾರ ಅವ್ರು. ಅವನಿತ್ತ ಕಳಿಸಿಬಿಡ್ರಿ ಅವನ ಮ್ಯಾಗಲವನ್ನ ಮ್ಯಾಗಲವನ್ನ ಇತ್ತ ಕಳಿಸ್ಬಿಡ್ಬೇಕು.
ಆ ಕಡೆ ಸರಿ ನಡ್ರಿ ಆ ಕಡೆ. ಏಯ್ ಸರಿ, ಏಯ್
ಸರಿ ಹಿಂದಕ್ಕೆ.
ರಿಪೋರ್ಟರ್
ರಿಪೋರ್ಟರ್ ಇರೋದಕ್ಕೆ ಇಲ್ಲಿ ತನಿಖೆ ಮಾಡೋದು ನಿಮ್ದು.
ಹಂಗ ಹಿಂದಕ್ಕೆ ಹೋಗ್ರಿ. ಬರಂಗಿಲ್ಲ ಮೇಡಮ್ ಅವ್ರ, ಒಂದು ಸ್ವಲ್ಪ ಹಿಂದೆ ಬರ್ರಿ.
ಇಲ್ಲ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.